ನಮಸ್ಕಾರ ಗೆಳೆಯರೇ, ಮತ್ತೊಮ್ಮೆ Prashant Classes ಗೆ ಸ್ವಾಗತ. ಈ ದಿನದ ಕನ್ನಡ ಗ್ರಾಮರ್ ಪ್ರಶ್ನೆಗಳನ್ನು ನೋಡುವ, ಯಾವ ರೀತಿಯಾದಂಥ ಪ್ರಶ್ನೆಗಳು ಎಫ್ ಡಿ ಎಕ್ಸಾಮ್ನಲ್ಲಿ ಕೇಳಬಹುದೆಂದು. ಮೊದಲದಾಗಿ ಪ್ರಶ್ನೆ ನೋಡೋದಾದರೆ, ಮೊದಲ ಪ್ರಶ್ನೆ, ನಾಮಪದ ಕ್ರಿಯಾಪದಗಳಂತೆ ಲಿಂಗ, ವಚನ, ವಿಭಕ್ತಿಗಳಿಂದ ರೂಪಭೇದವನ್ನು ಹೊಂದದೆ ಏಕರೂಪವಾಗಿರುವ ಪದಗಳನ್ನು ಏನೆನ್ನುವರು? ನೀಡಿದ ಆಪ್ಷನ್ ನೋಡೋದಾದರೆ ಆಪ್ಷನ್ ಎ ಅವ್ಯಯ, ಆಪ್ಷನ್ ಬಿ ಅನುಕರಣಾವ್ಯಯ, ಆಪ್ಷನ್ ಬಿ ಭಾವಸೂಚಕಾವ್ಯಯ, ಆಪ್ಷನ್ ಡಿ ಸಾಮಾನ್ಯವ್ಯಯ. ಇದಕ್ಕೆ ಸರಿಯಾದ ಉತ್ತರ ಅವ್ಯಯಗಳು ಅಂತ ಕರೆಯಲಾಗುತ್ತದೆ. ಅವ್ಯಯಗಳಲ್ಲಿ ಯಾವುದೇ ರೀತಿಯಾದಂಥ ನಾಮ ಕ್ರಿಯಾಪದಗಳಂತೆ ನಾಮಪದಗಳಂತೆ ಮತ್ತು ಕ್ರಿಯಾಪದಗಳಂತೆ ಲಿಂಗವನ್ನು ಬದಲಾವಣೆ ಹೊಂದಲ್ಲ, ವಚನಗಳ ಬದಲಾವಣೆ ಹೊಂದಲ್ಲ, ವಿಭಕ್ತಿ ಪ್ರತ್ಯಯಗಳೊಂದಿಗೆ ಸೇರಿಕೊಂಡು ಸಹಿತ ರೂಪಭೇದವನ್ನು ಹೊಂದದೇ ಇರುವಂಥದ್ದನ್ನು ಅವ್ಯಯಗಳು ಅಂತ ಕರೆಯಲಾಗುತ್ತದೆ. ಉದಾಹರಣೆಗೆ ಮೆಲ್ಲಗೆ, ಕರಕರ, ಛೇ, ಅಥವಾ, ನಾನೇ, ಉಂಟು, ಹೌದು, ಇವೆಲ್ಲ ಅವ್ಯಯಕ್ಕೆ ಸಂಬಂಧಪಟ್ಟಂತಾಗಿದೆ. ಇವು ಲಿಂಗ, ವಚನ, ವಿಭಕ್ತಿಗಳಿಂದ ರೂಪಭೇದವನ್ನು ಹೊಂದದೆ ಏಕರೂಪವಾಗಿರುವ ಪದಗಳನ್ನು ಅವ್ಯಯಗಳು ಅಂತ ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಎರಡು, ಚಟಚಟ, ಕರಕರ, ಧಗಧಗ ಇವು ಯಾವುದಕ್ಕೆ ಉದಾಹರಣೆಯಾಗಿದೆ? ಆಪ್ಷನ್ ಎ ಭಾವಸೂಚಕ ಅವ್ಯಯ, ಆಪ್ಷನ್ ಬಿ ಅನುಕರಣಾವ್ಯಯ, ಆಪ್ಷನ್ ಡಿ ಕ್ರಿಯಾಕಾರ್ಥಕಾವ್ಯಯ, ಆಪ್ಷನ್ ಡಿ ಅವತರಣಾರ್ಥಕಾವ್ಯಯ ಅಂತ ಹೇಳಲಾಗಿದೆ. ಇಲ್ಲಿ ನೋಡಿ, ಚಟಚಟ, ಕರಕರ, ಧಗಧಗ ಇವು ಸರಿಯಾದ ಉತ್ತರ ಅನುಕರಣಾವ್ಯಯವಾಗಿದೆ. ನೋಡಿ, ಅನುಕರಣವ್ಯಯಕ್ಕೆ ಯಾವುದೇ ಒಂದು ರೀತಿಯಾದಂಥ ಅರ್ಥವಿರುವುದಿಲ್ಲ. ಜೋಡಿ ಪ ದ್ವಿರುಕ್ತಿ ಮತ್ತು ಅನುಕರಣವ್ಯಯ, ದ್ವಿರುಕ್ತಿ, ಅನುಕರಣವ್ಯಯ, ಜೋಡಿ ಪದ, ಇವು ಮೂರರ ಡಿಫ್ರೆನ್ಸನ್ನು ನೀವು ಸರಿಯಾಗಿ ತಿಳ್ಕೋಬೇಕು. ನಿಮ್ಮ ಎಕ್ಸಾಮ್ನಲ್ಲಿ ಕನ್ಫ್ಯೂಸ್ ಮಾಡೋದೇ ಈ ಥರದ ಪ್ರಶ್ನೆಗಳು. ಅನುಕರಣವ್ಯಯ ಎಂದರೆ ಯಾವುದೇ ಅರ್ಥವಿರುವುದಿಲ್ಲ. ಜೋಡಿ ಪದವೆಂದರೆ ಎರಡು ಜೋಡಿ ಪದಗಳು ಇರ್ತದೆ, ಮನೆ ಮಠ ಈ ರೀತಿ. ದ್ವಿರುಕ್ತಿ ಎಂದರೆ ಒಂದೇ ಪದವನ್ನು ಎರಡು ಬಾರಿಯಾಗಿ ಉಚ್ಚಾರಣೆಯನ್ನು ಮಾಡುವುದನ್ನು ದ್ವಿರುಕ್ತಿ ಅಂತ ಹೇಳಲಾಗುತ್ತದೆ. ಚಟಚಟ, ಕರಕರ. ಚಟಚಟ ಅಂದರೆ ಅದೊಂದು ಅನುಕರಣೆ ಮಾಡುವುದಾಗ್ತದೆ. ಕರಕರ ಅಂದ್ರೂ ಕೂಡ ಅನುಕರಣೆ. ಧಗಧಗ, ಬೆಂಕಿಯು ಧಗಧಗ ಉರಿಯಿತು, ಕಪ್ಪೆಯು ಕರಕರ ಕೂಗಿತು. ಈ ರೀತಿಯಾಗಿ ನಾವು ಅನುಕರಣೆಯನ್ನು ಮಾಡ್ತೇವೆ. ಅದಕ್ಕೆ ಯಾವುದೇ ರೀತಿಯಾದಂಥ ಅರ್ಥ ಇರುವುದಿಲ್ಲ. ಆದ್ದರಿಂದ ಇದನ್ನು ಅನುಕರಣವ್ಯಯ ಅಂತ ಕರೆಯಲಾಗುತ್ತದೆ. ಅನುಕರಣವ್ಯಯಕ್ಕೆ ಇನ್ನು ಹೆಚ್ಚಿನ ಉದಾಹರಣೆ ನೋಡೋದಾದ್ರೆ ರೊಯ್ಯನೆ, ಸುಯ್ಯನೆ, ಜುಳು ಜುಳು, ದಡದಡ, ನೀರು ದಬದಬನೆ ಬಿತ್ತು, ಮಳೆ ಪಟಪಟ ಸುರಿಯಿತು, ಬೆಂಕಿ ಧಗಧಗ ಉರಿಯಿತು, ಇವೆಲ್ಲ ಅನುಕರಣಾವ್ಯಯಕ್ಕೆ ಒಂದು ಉದಾಹರಣೆಯಾಗಿದೆ.
ನಂತರ ಪ್ರಶ್ನೆ ನೋಡೋದಾದ್ರೆ ಪ್ರಶ್ನೆ ಸಂಖ್ಯೆ ಮೂರು, ಆದ್ದರಿಂದ ಇದು ಯಾವ ಅವ್ಯಯ? ಅಥವಾ ಆದ್ದರಿಂದ ಅಂತಲೂ ಕೇಳಬಹುದು, ಬೇರೆ ರೀತಿಯಾದಂಥ ಪ್ರಶ್ನೆಯನ್ನು ಕೇಳಬಹುದು. ಅಲ್ಲದೆ, ಹ್ಞೂ ಇವು ಯಾವ ಅನುಕರಣವ್ಯಯಕ್ಕೆ ಉದಾಹರಣೆಯಾಗಿದೆ ಅಂತ ಪ್ರಶ್ನೆಯನ್ನು ಕೇಳ್ತಾರೆ. ಆಪ್ಷನ್ ಎ ಸಂಬಂಧನಾಕಾರ್ತವ್ಯಯ, ಅವಧಾರಣಾಕಾರ್ತವ್ಯ, ಕ್ರಿಯಾಕಾರ್ತವ್ಯ, ಸಾಮಾನ್ಯ ವ್ಯಯ. ಇದಕ್ಕೆ ಸರಿಯಾದ ಉತ್ತರ ಸಂಬಂಧನಾಕಾರ್ಥ ಅವ್ಯಯ ಅಂತ ಹೇಳಲಾಗುತ್ತದೆ. ಎರಡು ಅಥವಾ ಅದಕ್ಕಿಂತ ಹೆಚ್ಚು ಪದಗಳನ್ನಾಗಲಿ ವಾಕ್ಯವನ್ನಾಗಲಿ ಜೋಡಿಸುವ ಪದಗಳನ್ನು, ಎರಡು ಅಥವಾ ಹೆಚ್ಚಿನ ಪದಗಳನ್ನು ಪದಗಳನ್ನು ಜೋಡಿಸುವುದು ಅಥವಾ ವಾಕ್ಯಗಳನ್ನು ಜೋಡಿಸುವಂಥದ್ದನ್ನು ನಾವು ಸಂಬಂಧನಾಕಾರ್ತವ್ಯ ಅಂತ ಹೇಳ್ತೇವೆ. ಅವ್ಯಯ ಅಂದ್ರೆ ತಿಳ್ಕೋಬೇಕು, ವಚನ, ಲಿಂಗ, ವಿಭಕ್ತಿ ಪ್ರತ್ಯಯಗಳಿಂದ ಕೂಡಿ ಯಾವುದೇ ರೂಪಭೇದವನ್ನು ಹೊಂದದೇ ಇರುವಂಥ ಪದಗಳನ್ನು ಅವ್ಯಯಗಳು ಅಂತ ಹೇಳ್ತಾರೆ. ಅವ್ಯಯಗಳಲ್ಲಿ ಒಟ್ಟು ಆರು ವಿಧಗಳು. ಮೊದಲನೇದಾಗಿ ಸಾಮಾನ್ಯ ಅವ್ಯಯ, ಎರಡನೇದಾಗಿ ಅನುಕರಣವ್ಯಯ, ಮೂರನೇದಾಗಿ ಭಾವಸೂಚಕ ಅವ್ಯಯ, ನಾಲ್ಕನೇದಾಗಿ ಸಂಬಂಧನಾಕಾರ್ಥಕ ಅವ್ಯಯ, ಐದನೇದಾಗಿ ಕ್ರಿಯಾಕಾರ್ಥವ್ಯಯ, ನಾಲ್ಕು ಕೊನೆಯದಾಗಿ ಅವಧಾರಣಾಕಾರ್ಥ ಅವ್ಯಯ ಎಂಬುದು ಆರು ವಿಧಗಳಿವೆ. ಆದ್ದರಿಂದ ಇದು ಸಂಬಂಧನಕಾರ್ಥ ಅವ್ಯಯ ಆಗಿದೆ. ಒಂದು ಸಂಬಂಧದ ಎರಡು ಒಂದು ಪದ ಅಥವಾ ವಾಕ್ಯದ ಮಧ್ಯೆ ಒಂದು ಸಂಬಂಧವನ್ನು ಸೂಚಿಸುವಂಥ ಪದಗಳನ್ನು ಸಂಬಂಧಕಾರ್ಥವ್ಯಯ ಅಂತ ಹೇಳ್ತಾರೆ. ಊ, ಉಹು, ಅಥವಾ, ಆದ್ದರಿಂದ, ಅಲ್ಲದೆ ಇವೆಲ್ಲ ಸಂಬಂಧಕಾರ್ಥ ಅವ್ಯಯ. ನೋಡಿ, ರಾಮನು ಲಕ್ಷ್ಮಣನು ಸೀತೆಯು ಕಾಡಿಗೆ ಹೊರಟರು. ಇದು ಕೂಡ ನೂ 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 ಮೂರು ಕಡೆ ಒಂದು ಪುನರಾವರ್ತನೆಯಾಗಿದೆ. ಆದ್ದರಿಂದ ಇದು ಉ ಎಂಬುದು ಸಂಬಂಧಕಾರ್ಥ ಅವ್ಯಯಾಗಿದೆ. ನೀನು ಅವನು ಇಬ್ಬರು ಹೋಗಿರಿ, ಇದು ಕೂಡ ಒಂದು ವಾಕ್ಯದಲ್ಲಿ ಸಂಬಂಧವನ್ನು ಹೊಂದಿಸಿದೆ, ಅಂದರೆ ಸಂಬಂಧವನ್ನು ಜೋಡಿಸಿದೆ. ಸಂಬಂಧವನ್ನು ಜೋಡಿಸುವ ಪದಗಳನ್ನು ನಾವು ಸಂಬಂಧಕಾರ್ಥ ಅವ್ಯಯ ಅಂತ ಹೇಳಾಗುತ್ತೆ. ನಂತರ ಪ್ರಶ್ನೆ ನೋಡೋದಾದ್ರೆ, ಅವನು ಸುಮ್ಮನೆ ಹೇಳುತ್ತಾನೆ, ಗೆರೆ ಎಳೆದ ಪದದಲ್ಲಿ ಸುಮ್ಮನೆ ಇದು ಯಾವ ಅವ್ಯಯ? ಇಂತಹ ಪ್ರಶ್ನೆಗಳನ್ನು ಹೆಚ್ಚಾಗಿ ಕೇಳ್ತಾರೆ. ಆಪ್ಷನ್ ಎ ಅನುಕರಣವ್ಯಯ, ಆಪ್ಷನ್ ಬಿ ಸಾಮಾನ್ಯವ್ಯಯ, ಆಪ್ಷನ್ ಸಿ ಕ್ರಿಯಾಕಾರ್ಥವ್ಯಯ, ಆಪ್ಷನ್ ಡಿ ಅವಧಾರಣಾತ್ಮಕವ್ಯಯ. ಇದಕ್ಕೆ ಸರಿಯಾದ ಉತ್ತರ ಸಾಮಾನ್ಯ ವ್ಯಯ ಆಗ್ತದೆ. ಇಲ್ಲಿ ಸುಮ್ಮನೆ ಎನ್ನುವುದು ನಿಮಗೆ ಕ್ರಿಯಾಕಾರ್ಥವ್ಯಯ ಮತ್ತೆ ಸಾಮಾನ್ಯ ವ್ಯಯಕ್ಕೆ ಎರಡು ಕನ್ಫ್ಯೂಸ್ ಆಗ್ತದೆ. ಅನುಕರಣವ್ಯಯ ಸಪ್ರೇಟ್ ಆಗ್ತದೆ, ಅವಧಾರಣವ್ಯಯನು ಸಪ್ರೇಟ್ ಆಗ್ತದೆ. ಆದ್ದರಿಂದ ಇಲ್ಲಿ ನಿಮ್ಗೆ ಎರಡು ಕನ್ಫ್ಯೂಸ್ ಆಗ್ತದೆ. ಒಂದು ಸಾಮಾನ್ಯ ವ್ಯಯ ಮತ್ತು ಕ್ರಿಯಾಕಾರ್ಥ. ಸುಮ್ಮನೆ ಎನ್ನುವುದು ಅಲ್ಲಿ ಕ್ರಿಯೆ ಉಂಟಾಗಿದೆ, ಆದ್ದರಿಂದ ನೀವು ಕ್ರಿಯಾಕಾರ್ಥವ್ಯಯ ಹಾಕುವಂಥ ಚಾನ್ಸಸ್ ಇರ್ತದೆ. ಆದರೆ ಸುಮ್ಮನೆ ಎಂಬುದು ಸಾಮಾನ್ಯ ವ್ಯಯ ಆಗುತ್ತದೆ. ಕ್ರಿಯೆ ನಡೆದ ರೀತಿಯನ್ನು ಹೇಳಬೇಕು.
ಕ್ರಿಯಾಕಾರ್ಥ ಅವ್ಯಯ ವಾಕ್ಯದಲ್ಲಿ ಅರ್ಥವನ್ನು ಪೂರ್ಣಗೊಳಿಸುವ ಅವ್ಯಯ ಆಗಿರ್ತದೆ. ಆದರೆ ಸಾಮಾನ್ಯ ಅವ್ಯಯ ಏನಾಗಿರ್ತದೆ, ಆ ಕ್ರಿಯೆಯನ್ನು ಹೇಳ್ತಾ ಇದ್ರೆ ಮಾತ್ರ ಅದು ಸಾಮಾನ್ಯ ಅವ್ಯಯ ಆಗಿರ್ತದೆ. ಅವನು ಸುಮ್ಮನೆ ಹೇಳುತ್ತಾನೆ, ಅವಳು ಚೆನ್ನಾಗಿ ಹಾಡಿದಳು, ಅದು ತಟ್ಟನೆ ಬಿತ್ತು, ನೀನು ನೆಟ್ಟಗೆ ಹೋಗು, ಅವನು ಸುಮ್ಮನೆ ಹೇಳುತ್ತಾನೆ, ಇವೆಲ್ಲ ಸಾಮಾನ್ಯ ಅವ್ಯಯಕ್ಕೆ ಒಂದು ಉದಾಹರಣೆಯಾಗಿದೆ. ಇನ್ನು ಹೆಚ್ಚು ನೋಡೋದಾದರೆ ಹಾಗೆ, ಅಂತೂ, ಬೇರೆ, ಬಳಿಕ, ಕೂಡಲೇ, ಚೆನ್ನಾಗಿ, ಸುಮ್ಮನೆ, ಬೇಗನೆ, ಮೆಲ್ಲನೆ, ಸೊಗಸಾಗಿ, ಕ್ರಿಯೆ ನಡೆದ ರೀತಿಯನ್ನು ಹೇಳುವಂತ ಸಾಮಾನ್ಯ ಅವ್ಯಯ ಅಂತ ಕರೆಯಲಾಗುತ್ತದೆ. ನಂತರ ಪ್ರಶ್ನೆ, ಅಹುದು, ಹೌದು, ಬೇಡ ಇದು ಯಾವ ಅವ್ಯಯಕ್ಕೆ ಉದಾಹರಣೆಯಾಗಿದೆ? ಆಪ್ಷನ್ ಎ ಅವ್ಯಯ, ಆಪ್ಷನ್ ಬಿ ಅನುಕರಣಾವ್ಯಯ, ಆಪ್ಷನ್ ಡಿ ಭಾವಸೂಚಕ ಅವ್ಯಯ, ಆಪ್ಷನ್ ಡಿ ಸಾಮಾನ್ಯ ಸಾಮಾನ್ಯ ಅವ್ಯಯ. ಅಹುದು, ಹೌದು, ಬೇಡ ಇದು ಯಾವ ಅವ್ಯಯಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳ್ತಾರೆ. ಇಲ್ಲಿ ಆಪ್ಷನ್ ಇ ಭಾವಸೂಚಕ ಅವ್ಯಯ ಅಂತ ಹೇಳಿದ್ದಾರೆ. ಆದರೆ ಇಲ್ಲಿ ಇದು ತಪ್ಪು, ಯಾಕಂದರೆ ನಾನು ಇಲ್ಲಿ ತಪ್ಪನ್ನು ಹಾಕೊಂಡಿದ್ದೇನೆ, ಕ್ಷಮಿಸಿ. ಇದು ಕ್ರಿಯಾಕಾರ್ತವ್ಯಯ ಆಗ್ತದೆ. ಯಾಕೆಂದರೆ ಅಹುದು, ಹೌದು, ಬೇಡ ಇದು ಕ್ರಿಯಾಪದ ಸ್ಥಾನದಲ್ಲಿದ್ದು ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವ ಅವ್ಯಯ ಆಗಿದೆ. ಅಹುದು ಎಂಬುದು ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವ ಅವ್ಯಯ ಆಗಿದೆ. ಆದ್ದರಿಂದ ಇದು ಕ್ರಿಯಾಕಾರ್ಥ ಅವ್ಯಯ ಆಗಿರ್ತದೆ. ಹೌದು, ಸಾಕು, ಅಲ್ಲ, ಹೌದು, ಬೇಡ, ಉಂಟು ಇವೆಲ್ಲ ಕ್ರಿಯಾಕಾರ್ಥ ಅವ್ಯಯ ಆಗಿದೆ. ಆದ್ದರಿಂದ ಭಾವಸೂಚಕ ಅವ್ಯಯ ಅಲ್ಲ ಇದರಲ್ಲಿ. ನಂತರ ಪ್ರಶ್ನೆ, ಹಬ್ಬ ಎಷ್ಟು ಸೊಗಸಾಗಿದೆ ಗೆರೆಯಳದ ಪದ ಯಾವ ಅವ್ಯಯಕ್ಕೆ ಉದಾಹರಣೆಯಾಗಿದೆ? ಆಪ್ಷನ್ ಎ ಅವ್ಯಯ, ಆಪ್ಷನ್ ಬಿ ಅನುಕರಣಾವ್ಯಯ, ಆಪ್ಷನ್ ಬಿ ಸಿ ಭಾವಸೂಚಕ ಅವ್ಯಯ, ಆಪ್ಷನ್ ಡಿ ಸಾಮಾನ್ಯ ಅವ್ಯಯ. ತಿಳ್ಕೊಬಿಡಿ, ಯಾವತ್ತು ಉದ್ಗಾರಣ ಚಿಹ್ನೆ ಬಂತು ಅಂದರೆ ಅದು ಭಾವನೆಗೆ ಸಂಬಂಧಪಟ್ಟಂದಾಗಿರ್ತದೆ. ಆದ್ದರಿಂದ ಭಾವಸೂಚಕ ಅವ್ಯಯವಾಗಿರುತ್ತದೆ. ಮನಸ್ಸಿನ ಭಾವನೆಯನ್ನು ವ್ಯಕ್ತಪಡಿಸುವ ಕೆಲವು ಅರ್ಥವಿಲ್ಲದ ಪದಗಳನ್ನು, ಅರ್ಥ ಇರಲ್ಲ ಭಾವಸೂಚಕ ಪದಗಳಿಗೆ, ಅರ್ಥ ಇಲ್ಲದ ಪದಗಳನ್ನು ನಾವು ಭಾವಸೂಚಕ ಅವ್ಯಯ ಅಂತ ಹೇಳಲಾಗುತ್ತದೆ. ಆಹಾ, ಬಳ್ಳಿರೆ, ಓಹೋ, ಹೋ, ಹ್ಮ್, ಹಾ, ಓ, ಅಬ್ಬ ಎಷ್ಟು ಸೊಗಸಾಗಿದೆ, ಛೇ ಹೀಗಾಗಬಾರದಿತ್ತು, ಥೂ ಇದು ಅಸಹ್ಯವಾಗಿದೆ, ಆಹಾಹಾಹಾ ಎಷ್ಟು ಸುಂದರವಾಗಿದೆ, ವಾ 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 ಇದು ಬಹಳ ಚೆನ್ನಾಗಿದೆ. ಇವೆಲ್ಲ ಭಾವಸೂಚಕ ಅವ್ಯಯಕ್ಕೆ ಒಂದು ಉದಾಹರಣೆಯಾಗಿರುತ್ತೆ. ಇಲ್ಲಿ ಮನಸ್ಸಿನ ಭಾವನೆಯನ್ನು ವ್ಯಕ್ತಪಡಿಸುವಂಥ ಒಂದು ಅವ್ಯಯವಾಗಿರುತ್ತದೆ.
ನಂತರ ನೀನು ಅವನು ಇಬ್ಬರು ಹೋಗಿರಿ, ಗೆರೆ ಎಳೆದ ಪದದಲ್ಲಿ ಯಾವ ಅವ್ಯಯವನ್ನು ಒಳಗೊಂಡಿದೆ? ನೀನು ಅವನು, ನೆನ್ಪಿಟ್ಕೊಳ್ಳಿ, ಆಲ್ರೆಡಿ ನಾನು ಹಿಂದಿನ ಪ್ರಶ್ನೆಯಲ್ಲಿ ಹೇಳಿದ್ದೇನೆ. ಸಂಬಂಧನಾಕಾರ್ಥವ್ಯಯ, ಆಪ್ಷನ್ ಬಿ ಅವಧಾರಣಾರ್ಥಕವ್ಯಯ, ಆಪ್ಷನ್ ಡಿ ಕ್ರಿಯಾರ್ಥಕವ್ಯಯ, ಆಪ್ಷನ್ ಡಿ ಸಾಮಾನ್ಯ ಅವ್ಯಯ. ಇದಕ್ಕೆ ಸರಿಯಾದ ಉತ್ತರ ಸಂಬಂಧನಕಾರ್ಥ ಅವ್ಯಯ ಆಗಿರ್ತದೆ. ವಾಕ್ಯ ಅಥವಾ ಪದದ ಸಂಬಂಧವನ್ನು ಸೂಚಿಸುವ ನೀನು ಅವನು, ನೋಡಿ ಎರಡು ಪದಗಳ ಒಂದು ಸಂಬಂಧವನ್ನು ಸೂಚಿಸುತ್ತದೆ. ಆದ್ದರಿಂದ ಇದು ಸಂಬಂಧನಕಾರ್ಥ ಅವ್ಯಯವನ್ನು ಸೂಚಿಸುತ್ತದೆ. ಇದು ಅವ್ಯಯಕ್ಕೆ ಸಂಬಂಧಪಟ್ಟಂತ ಮಾತ್ರ ನಾನು ಪ್ರಶ್ನೆ ತೆಗೆದುಕೊಂಡಿದ್ದೇನೆ. ಒಂದೊಂದೇ ವಿಷಯವನ್ನು ಮುಗಿಸ್ತಾ ಹೋಗುವಂಥ ತದ್ದಿತಾಂತವನ್ನು ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ನೀಡಿದ್ದೇನೆ. ನಂತರ ಪ್ರಶ್ನೆ, ಅದೇ ನನ್ನ ಪುಸ್ತಕ, ನಾನೇ ಪುಸ್ತಕ ಕೊಟ್ಟೆ, ಗೆರೆ ಎಳೆದ ಪದದಲ್ಲಿ ಯಾವ ಅವ್ಯಯಕ್ಕೆ ಉದಾಹರಣೆಯಾಗಿದೆ ಅಂತ ಪ್ರಶ್ನೆಯನ್ನು ಕೇಳಿದೆ. ಅದೇ, ನಾನೇ, ನೆನ್ಪಿಟ್ಕೊಳ್ಳಿ, ಇದು ಯಾವುದ್ರಲ್ಲಿ ಬರ್ತದೆ ಅಂತ ನೀವು ಯೋಚನೆ ಮಾಡಿರಿ. ಆಪ್ಷನ್ ಹೇಳ್ತೇನೆ, ಸಂಬಂಧನಾಕಾರ್ಥವ್ಯಯ, ಅವತರಣಾರ್ಥವ್ಯಯ, ಕ್ರಿಯಾಕಾರ್ಥವ್ಯಯ, ಸಾಮಾನ್ಯ ಅವ್ಯಯ. ಇದಕ್ಕೆ ಸರಿಯಾದ ಉತ್ತರ ಅವತರಣಾಕಾರ್ಥ ಅವ್ಯಯವಾಗಿರ್ತದೆ. ಯಾಕಂದ್ರೆ ಒಂದು ನಿರ್ದಿಷ್ಟವಾದಂತಹ ಕ್ರಿಯೆ, ವಸ್ತುಗಳು ಒಂದು ನಿಶ್ಚಯವನ್ನು ಸಲುವಾಗಿ ನಿಶ್ಚಿತ ಅರ್ಥದಲ್ಲಿ ಬರುವ ಪದಗಳು. ಹಲವು ವಸ್ತುಗಳಲ್ಲಿ ಒಂದು ವಸ್ತು ನಿಶ್ಚಯವಾಗಿ ಹೇಳೋದು, ಬಹಳ ಇರ್ತದೆ ವಸ್ತುಗಳು, ಅದರಲ್ಲಿ ಒಂದು ನಂದು ಅಂತ ಹೇಳೋದನ್ನ ಅವಧಾರಣಾರ್ಥವ್ಯಯ ಅಂತ ಹೇಳ್ತಾರೆ. ನೋಡಿ, ಅವಧಾರಣಾರ್ಥಕವ್ಯಯ ವಿದ್ಯಾರ್ಥಕವನ್ನ ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ, ಇಲ್ಲಿ ಎರಡು ಕನ್ಫ್ಯೂಸ್ ಆಗ್ತವೆ. ವಿದ್ಯಾರ್ಥಕ ಅಂದ್ರೆ ಆಜ್ಞೆಯನ್ನು ಮಾಡುವುದು, ಇಲ್ಲಿ ಅವಧಾರಣಾರ್ಥಕ ಎಂದರೆ ಹಲವುದರಲ್ಲಿ ನಂದು ಅಂತ ಹೇಳೋದು. ಉದಾಹರಣೆ ನೋಡೋದಾದ್ರೆ, ಅದೇ ನನ್ನ ಪುಸ್ತಕ, ನಾನೇ ಪುಸ್ತಕ ಕೊಟ್ಟೆ, ಅವಳೇ ನನ್ನ ಹುಡುಗಿ, ನೀನೇ ಅವನು, ಅವರೇ ನಮ್ಮವರು, ಈ ರೀತಿಯಾಗಿ ಅವರೇ, ಅವಳೇ, ಅದುವೇ, ಅವಳೇ, ನೀನೇ, ನಾನೇ, ಅದೇ, ಇವೆಲ್ಲ ಅವಧಾರಣಾರ್ಥಕ ಅವ್ಯಯಕ್ಕೆ ಉದಾಹರಣೆಯಾಗಿದೆ. ನಂತರ ಪ್ರಶ್ನೆ, ಹಲವು ವಸ್ತುಗಳಲ್ಲಿ ಒಂದು ವಸ್ತುವನ್ನು ನಿಶ್ಚಯಿಸುವ ಸಲುವಾಗಿ ನಿಶ್ಚಿತಾರ್ಥದಲ್ಲಿ ಬರುವ ಪದಗಳನ್ನು ಏನೆಂದು ಕರೆಯುವರು? ಆಪ್ಷನ್ ಎ ಸಂಬಂಧನಾಕಾರ್ಥವ್ಯಯ, ಆಪ್ಷನ್ ಬಿ ಅವಧಾರಣಾಕಾರ್ಥವ್ಯಯ, ಆಪ್ಷನ್ ಸಿ ಕ್ರಿಯಾರ್ಥಕಾವ್ಯಯ, ಆಪ್ಷನ್ ಡಿ ಸಾಮಾನ್ಯ ಅವ್ಯಯ. ಆಲ್ರೆಡಿ ಹೇಳಿದ್ದೇನೆ ನಾನು, ಹಲವು ವಸ್ತುಗಳಲ್ಲಿ ನಂದೇ ವಸ್ತು, ನಾನೇ ಅವನು, ಅದೇ ನನ್ನ ಪುಸ್ತಕ, ನಾನೇ ಹೇಳಿದೆ, ಅವರೇ ನಮ್ಮವರು, ಅವಳೇ ನನ್ನ ಹೆಂಡತಿ, ಈ ರೀತಿಯಾಗಿ ಹೇಳುವುದನ್ನು ನಾವು ಅವತರಣಾರ್ಥ ಕಾವ್ಯ ಅಂತ ಹೇಳಲಾಗುತ್ತದೆ. Thank you my dear friends.
ನೋಡಿ, ಅವ್ಯಯಗಳಲ್ಲಿ ಒಟ್ಟು ಆರು ವಿಧಗಳು. ಆ ಆರು ವಿಧಗಳಲ್ಲಿ ಸಾಮಾನ್ಯವ್ಯಯ, ಅನುಕರಣವ್ಯಯ, ಭಾವಸೂಚಕವ್ಯಯ, ಸಂಬಂಧನಾರ್ಥಕವ್ಯಯ, ಅವಧಾರಣಾರ್ಥಕವ್ಯಯ ಮತ್ತು ಕ್ರಿಯಾರ್ಥಕ ಅವ್ಯಯ ಅಂತ ಆರು ರೀತಿಯಾಗಿ ನೋಡ್ತೇವೆ. ಅವ್ಯಯ ಅಂದರೆ ಏನಂತ ತಿಳ್ಕೋಬೇಕು. ನಾಮಪದ ಮತ್ತು ಕ್ರಿಯಾಪದಗಳಂತೆ ಲಿಂಗ, ವಚನ, ವಿಭಕ್ತಿಗಳಿಂದ ಕೂಡಿಯೂ ಯಾವುದೇ ರೂಪಭೇದವನ್ನು ಹೊಂದದೇ ಇರುವುದನ್ನು ಅವ್ಯಯಗಳು ಅಂತ ಹೇಳಲಾಗುತ್ತದೆ. ಇದು ಅವ್ಯಯದ ಮೇಲೆ ಕೇಳಬಹುದಾದಂಥ ಪ್ರಶ್ನೆ. ಇದಕ್ಕೂ ಹೆಚ್ಚಿನದಾಗಿ ಕೇಳಲಿಕ್ಕೆ ಸಾಧ್ಯ ಇಲ್ಲ. ಆತ್ಮೀಯಗೆಳೆಯರೇ, ಇಷ್ಟವಾದರೆ ಲೈಕ್ ಮಾಡಿರಿ. ಧನ್ಯವಾದಗಳು.